ನಮಸ್ಕಾರ. ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಪೂರ್ವ ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಾವು ಈಗಾಗಲೇ 9ನೇ ತರಗತಿಗೆ ಸಂಬಂಧಿಸಿದಂತೆ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಪರೀಕ್ಷೆಗಾಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನೋಡ್ಕೊಂಡು ಬಂದಿದ್ದೇವೆ. ಈ ಒಂದು ಪ್ರೀ ಟೆಸ್ಟ್ ನ ಮಾದರಿ ಉತ್ತರಗಳನ್ನ ಯಾವ ರೀತಿಯಾಗಿ ಉತ್ತರಿಸುವುದು ಅನ್ನೋದನ್ನ ಅಭ್ಯಾಸಕ್ಕಾಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. 9ನೇ ತರಗತಿ ಸಮಾಜ ವಿಜ್ಞಾನ ಸೇತುಬಂಧ ಪೂರ್ವ ಪರೀಕ್ಷೆ ಆಗಿರುವಂತದ್ದು. ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ, ಅದರಲ್ಲಿ ಎ ಶಾಸನಗಳ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಇದರಲ್ಲಿ ಬಿ ಸಾಹಿತ್ಯ ಆಧಾರದ ಎರಡು ವಿಧಗಳಾವುವು? ಇದರಲ್ಲಿ ಸಿ ಅರ್ಥಶಾಸ್ತ್ರ ಗ್ರಂಥದ ಕರ್ತೃ ಯಾರು ಅಂತ ಕೇಳಿರುವುದು. ಈ ಒಂದು ಪ್ರಶ್ನೆಗಳ ಮಾದರಿ ಉತ್ತರಗಳನ್ನು ನೋಡಿದಾಗ ಅಶೋಕ ಆಗಿರುವಂತದ್ದು ಶಾಸನಗಳ ಪಿತಾಮಹ. ಇನ್ನು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಅನ್ನುವಂಥ ಎರಡು ವಿಭಾಗಗಳಿರುವಂತದ್ದು ಕೌಟಿಲ್ಯ ಆಗಿರುವಂತದ್ದು. ಇನ್ನು ಎರಡನೇ ಪ್ರಶ್ನೆ, ಇದರಲ್ಲಿ ಎ ಭಾರತದ ಅತ್ಯಂತ ಪ್ರಾಚೀನ ನಾಗರಿಕತೆ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಬಿ ಪಿರಾಮಿಡ್ಗಳ ರಚನೆಯನ್ನು ಹೊಂದಿದ ನಾಗರಿಕತೆ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಚೀನಾದಲ್ಲಿ ಪ್ರಭಾವವನ್ನುಂಟು ಮಾಡುತ್ತಿದ್ದ ನದಿ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಈ ಒಂದು ಪ್ರಶ್ನೆಯ ಉತ್ತರಗಳನ್ನು ನೋಡಿದಾಗ ಹರಪ್ಪ ನಾಗರಿಕತೆ, ಈಜಿಪ್ಟ್ ನಾಗರಿಕತೆ, ಹವಾಂಗೋ ನದಿ. ಇನ್ನು ಮೂರನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ಮನೆತನದ ಸ್ಥಾಪಕ ಕೇಳಿರುವಂತದ್ದು. ಬಿ ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದ ರಾಜಮನೆತನ ಯಾವುದು ಅಂತ ಕೇಳಿರುವಂತದ್ದು. ಸಿ ಭಾರತದಲ್ಲಿ ಮೊದಲು ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ ರಾಜ ಯಾರು ಅಂತ ಹೇಳಿ ಕೇಳಿರುವಂತದ್ದು. ಈ ಒಂದು ಮೂರನೇ ಪ್ರಶ್ನೆಯ ಉತ್ತರ ರಾಜ ಜಯಸಿಂಹ, ಬಿ ರಾಷ್ಟ್ರಕೂಟರು, ವಿಮ್ ಕಡ್ಫಿಸಸ್ ಆಗಿರುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಪೌರತ್ವ ಕಾಯ್ದೆ ಜಾರಿಗೆ ಬಂದ ವರ್ಷ ಕೇಳಿರುವಂತದ್ದು. ಇನ್ನು ಬಿ ರಿಪಬ್ಲಿಕ್ ಗ್ರಂಥದ ಕರ್ತೃ ಕೇಳಿರುವಂತದ್ದು. ಇನ್ನು ಸಿ ಗ್ರಾಮ ಪಂಚಾಯತಿ ಸದಸ್ಯನು ಎಷ್ಟು ಜನ ಮತದಾರರಿಗೊಬ್ಬರಂತೆ ಆಯ್ಕೆಯಾಗುತ್ತಾರೆ ಅಂತ ಹೇಳಿ ಕೇಳಿರುವಂತದ್ದು. ಈ ಒಂದು ಪ್ರಶ್ನೆಯ ಉತ್ತರ 1955 ಆಗಿರುವಂತದ್ದು. ಬಿ ಪ್ಲೇಟೋ. ಇನ್ನು 400 ಜನರಿಗೆ ಆಗಿರುವಂತದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ, ಸಮಾಜಶಾಸ್ತ್ರದ ಪಿತಾಮಹ ಯಾರು ಅಂತ ಹೇಳಿ ಕೇಳಿರುವಂತದ್ದು. ಬಿ ಕೃಷಿ ಸಮಾಜದಲ್ಲಿ ಕೃಷಿಗೆ ಏನನ್ನು ಬಳಸುತ್ತಿದ್ದರು ಅಂತ ಹೇಳಿ ಕೇಳಿರುವಂತದ್ದು. ಸಿ ಕಲ್ಚರ್ ಪದದ ಅರ್ಥವೇನು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಒಂದು ಪ್ರಶ್ನೆಯ ಉತ್ತರ ಅಗಸ್ಟ್ ಕಾಮ್ಟೆ, ಬಿ ನೇಗಿಲು ಮತ್ತು ಎತ್ತು, ಸಿ ಕೃಷಿ ಮಾಡು. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಆರನೇ ಪ್ರಶ್ನೆ, ಇದರಲ್ಲಿ ಎ ಪ್ರಪಂಚದ ಅತ್ಯಂತ ಆಳವಾದ ಮತ್ತು ವಿಶಾಲವಾದ ಸಾಗರ ಕೇಳಿರುವಂತದ್ದು. ಬಿ ಭೂಮಿಯ ಮೇಲಿನ ಅತ್ಯಂತ ದೊಡ್ಡ ಅಕ್ಷಾಂಶ ಅಥವಾ ಭೂಮಧ್ಯ ರೇಖೆ ಯಾವುದು ಅಂತ ಕೇಳಿರುವಂತದ್ದು. ಅಕ್ಷಾಂಶ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದು. ಈ ಒಂದು ಪ್ರಶ್ನೆಯ ಉತ್ತರಗಳನ್ನು ನೋಡಿದಾಗ ಪೆಸಿಫಿಕ್ ಸಾಗರ, ಸಮಭಾಜಕ ವೃತ್ತ, ಭೂಮಿಗೆ ಅಡ್ಡಲಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳು.
ಇನ್ನು ಏಳನೇ ಪ್ರಶ್ನೆ, ಇದರಲ್ಲಿ ಎ ಭೂಮಿಯ ಚಿತ್ರ ಬರೆದು ಭೂಮಿಯ ವಿವಿಧ ಪದರಗಳನ್ನು ಗುರುತಿಸಿ ಅಂತ ಕೇಳಿರುವಂತದ್ದು. ಬಿ ವಾಯುಗೋಳವು ಯಾವ ಅನಿಲಗಳಿಂದ ರಚನೆಯಾಗಿದೆ ಅಂತ ಕೇಳಿರುವಂತದ್ದು. ಸಿ ಓಜೋನ್ ಪದರ ನಾಶವಾಗಲು ಕಾರಣವಾದ ಅನಿಲವನ್ನು ತಿಳಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ ಭೂಮಿಯ ಚಿತ್ರವನ್ನ ಬರಿಬೇಕಾಗಿರುವಂತದ್ದು. ಚಿತ್ರವನ್ನ ಬರೆದು ಪದರಗಳನ್ನ ಗುರುತಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಭೂಮಿಯ ಚಿತ್ರವನ್ನ ಬರೆದಾದ ನಂತರ ಈ ಭೂಕವಚ, ಮ್ಯಾಂಟಲ್, ಕೇಂದ್ರಗೋಳವನ್ನ ಗುರುತಿಸಬೇಕಾಗಿರುವಂತದ್ದು. ಇಲ್ಲಿ ಭೂಮಿಯ ಚಿತ್ರ ನೀವು ಬರೆಯಬೇಕಾಗಿರುವಂತದ್ದು. ಬರೆದಾದ ನಂತರ ಇವುಗಳನ್ನ ಗುರುತಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಬಿ ನೈಟ್ರೋಜನ್ ಮತ್ತು ಆಕ್ಸಿಜನ್ ಆಗಿರುವಂತದ್ದು. ಇನ್ನು ಸಿ ಕ್ಲೋರೋಫ್ಲೋರೋ ಕಾರ್ಬನ್ ಆಗಿರುವಂತದ್ದು ಆಗಿದೆ. ಇನ್ನು ಇದು ಆದ ನಂತರ ಎಂಟನೇ ಪ್ರಶ್ನೆ ಇರುವಂತದ್ದು, ಸಾಗರದ ಆಳವನ್ನು ಅಳೆಯುವ ಮಾನಕ ಹೆಸರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಬಿ ಮಿತಿಮೀರಿದ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳ ಬಳಕೆಯಿಂದ ಉಂಟಾಗುವ ಮಾಲಿನ್ಯ ಕೇಳಿರುವಂತದ್ದು. ಇನ್ನು ಸಿ ಪ್ರಪಂಚದ ಅತ್ಯಂತ ಆಳವಾದ ಸ್ಥಳ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಈ ಒಂದು ಪ್ರಶ್ನೆಯ ಉತ್ತರಗಳನ್ನು ಗಮನಿಸಿದಾಗ ಫ್ಯಾದಮ್, ಮಣ್ಣಿನ ಮಾಲಿನ್ಯ, ಚಾಲೆಂಜರ್ ತಗ್ಗು ಆಗಿರುವಂತದ್ದು ಆಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ, ರಾಮನು ಒಂದು ಪೆನ್ನು ಕೊಂಡು ಅಂದವಾಗಿ ಬರೆಯುತ್ತಾನೆ, ಇದು ಅರ್ಥಶಾಸ್ತ್ರದ ಯಾವ ಪರಿಕಲ್ಪನೆಯಾಗಿದೆ? ಬಿ ಅರ್ಥಶಾಸ್ತ್ರದ ಪಿತಾಮಹ ಯಾರು? ಸಿ ಆರ್ಥಿಕ ಚಟುವಟಿಕೆಗಳಾವು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಒಂದು ಒಂಬತ್ತನೇ ಪ್ರಶ್ನೆಯ ಉತ್ತರ ಅನುಭೋಗಿ ಚಟುವಟಿಕೆ, ಆಡಮ್ ಸ್ಮಿತ್. ಉತ್ಪಾದಕ ಚಟುವಟಿಕೆ, ಅನುಭೋಗಿ ಚಟುವಟಿಕೆ, ವಿನಿಮಯ ಚಟುವಟಿಕೆ ಮತ್ತು ವಿತರಣೆ ಚಟುವಟಿಕೆ ಆಗಿರುವಂತದ್ದು ಆಗಿದೆ. ಇನ್ನು 10ನೇ ಪ್ರಶ್ನೆ ಇರುವಂತದ್ದು, ಭಾರತದಲ್ಲಿ ಮಾತ್ರ ಕಂಡುಬರುವ ವ್ಯವಹಾರ ಸಂಘಟನೆ ಅಂತ ಕೇಳಿರುವಂತದ್ದಾಗಿದೆ. ನಾಲ್ಕು ಆಯ್ಕೆಗಳು ಸಹ ಇರುವಂತದ್ದಾಗಿದೆ. ಬಿ ಪುನರ್ರಫ್ತು ವ್ಯಾಪಾರಕ್ಕೆ ಉದಾಹರಣೆಯಾದ ದೇಶ ಅಂತ ಹೇಳಿ ಕೇಳಿರುವಂತದ್ದು. ಇನ್ನು ಸಿ ವಿದೇಶಿ ವ್ಯಾಪಾರ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಒಂದು ಪ್ರಶ್ನೆಯ ಉತ್ತರವನ್ನು ಗಮನಿಸಿದಾಗ ಹಿಂದೂ ಅವಿಭಕ್ತ ಕುಟುಂಬ, ಸಿಂಗಾಪುರ್ ಪುನರ್ರಫ್ತು ರಾಷ್ಟ್ರಕ್ಕೆ ಒಂದು ದೇಶ ಮತ್ತೊಂದು ದೇಶದೊಂದಿಗೆ ಮಾಡುವ ವ್ಯಾಪಾರ ಆಗಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನ ನಾವಿಲ್ಲಿ ನೋಡ್ಕೊಂಡಿರುವಂತದ್ದಾಗಿದೆ. ಪ್ರಾಕ್ಟೀಸ್ಗಾಗಿ ಇವುಗಳನ್ನ ಉಪಯೋಗಿಸಿಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ತರಗತಿಯ ವಿಡಿಯೋಗಳು ಮತ್ತು ಅಭ್ಯಾಸದಲ್ಲಿ ಕೇಳಿರುವಂತಹ ಪ್ರಶ್ನೋತ್ತರಗಳ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇವೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.